ನಮಸ್ತೆ ಎಲ್ರಿಗೂ, ಎಲ್ರಿಗೂ ಶುಭ ಮುಂಜಾನೆ. ನನ್ನ ಬೆಳಗಿನ ಪ್ರಾರಂಭ ಟೀಯಿಂದ. ನನ್ನ ಲಾಸ್ಟ್ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಬೆಳಿಗ್ಗೆ ಫಸ್ಟ್ ನಾನು ಒಂದು ಗ್ಲಾಸ್ ಟೀ ಕುಡಿದ್ರೆ ನನ್ನ ದಿನ ಚೆನ್ನಾಗಿರುತ್ತೆ. ತುಂಬ ಹೊತ್ತು ಕೆಲಸ ಮಾಡೋಕ್ಕೆ ಎನರ್ಜಿ ಈ ಟೀನೇ ಕಾರಣ ಆಗಿರುತ್ತೆ ನನಗೆ. ಸ್ಟ್ರಾಂಗ್ ಟೀ ಒಂದು ಬೆಳಿಗ್ಗೆ ಫಸ್ಟ್ ಕುಡ್ಕೋತೇನೆ ನಾನು, ಜೊತೆಗೆ ಕೆಲಸ ಮಾಡ್ತಾ. ಬೆಳಿಗ್ಗೆ ಇವತ್ತು ಉದ್ದಿನ ದೋಸೆ ಮಾಡೋಣ ಅಂತ ಹಿಟ್ಟು ರೆಡಿ ಮಾಡಿಟ್ಟಿದ್ದೆ. ಈಗ ಟೀ ರೆಡಿಯಾಗಿದೆ, ಸ್ಟ್ರಾಂಗ್ ಟೀ. ಟೀ ಮಾಡುವಾಗಲೇ ಜೊತೆಗೆ ಫ್ಲಾಸ್ಕಿಗೆ ಹಾಕಿ ಕಳ್ಸೋಕ್ಕೆ ಟೀ ಮಾಡಿಡ್ತೇನೆ. ಆಲೂಗಡ್ಡೆ ಪಲ್ಯ ಮಾಡೋಣ ದೋಸೆಗೆ, ಉದ್ದಿನ ದೋಸೆಗೆ ಅಂತ ಅಂದ್ಕೊಂಡು ಆಲೂಗಡ್ಡೆನ ಬೇಯಿಸ್ಕೊಂಡೆ. ಬೆಂದಿದೆ ಈ ಆಲೂಗಡ್ಡೆ ನೋಡಿ, ಸಿಪ್ಪೆ ಚಂದ ಹೋಗ್ತಿದೆ. ಇವತ್ತು ಮನೆಯಲ್ಲಿ ಅತ್ತೆ ಮಾವ ಇಲ್ಲ, ಮಕ್ಕಳು, ನಾನು, ಇವರು ಅಷ್ಟೇ. ಸಿಪ್ಪೆನ ತೆಗೆದು ಆಲೂಗಡ್ಡೆನ ಚಂದ ಹುಡಿ ಮಾಡಿಕೊಂಡೆ. ಇಲ್ಲಿ ಒಗ್ಗರಣೆಗೆ ಇಟ್ಟಿದ್ದೇನೆ ನಾನು ಸಾಸಿವೆ, ಉದ್ದಿನಬೇಳೆ, ಈರುಳ್ಳಿ ಮತ್ತು ಕಾಯಿಮೆಣಸು. ಜೊತೆಗೆ ಆಲೂಗಡ್ಡೆ ಅದಕ್ಕೆ ಉಪ್ಪು ಮತ್ತು ಅರಿಶಿನ ಹುಡಿ ಹಾಕಿಟ್ಟಿದ್ದೇನೆ. ಬೇಯುವಾಗಲೇ ಉಪ್ಪು ಹಾಕಿದ್ದೆ, ಆದರೆ ಅದು ಸಾಕಾಗಿಲ್ಲ. ಉಪ್ಪು ತಾಗದಿದ್ದರೂ ಚೆಂದ ಆಗೋದಿಲ್ಲ ಯಾವ ಪದಾರ್ಥನೂ, ಉಪ್ಪು ಜಾಸ್ತಿ ಆದರೂ ತಿನ್ನೋಕ್ಕಾಗಲ್ಲ. ಆಲೂಗಡ್ಡೆ ಪಲ್ಯ ರೆಡಿ ಆಯಿತು ನಂದು. ಇನ್ನು ಬಿಸಿ ಬಿಸಿ ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯನ ಹಾಕಿ ತಿನ್ನೋದು ಬಾಕಿ. ದೋಸೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಮಕ್ಕಳು ಎದ್ದಿಲ್ಲ, ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್. ಇವತ್ತೊಂದು ದಿನ ಆರಾಮ್ಸೆ ಮಲ್ಗಕ್ಕೆ ಚಾನ್ಸ್ ಇದೆ. ಇವರಿಗೆ ಶಾಪಿಗೆ ಕೊಟ್ಟು ಕಳಿಸ್ಬೇಕಲ್ಲ, ಹಾಗಾಗಿ ದೋಸೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ದೋಸೆ ಜೊತೆಗೆ ಬೆಳಿಗ್ಗೆ ರೈಸ್ ಕೂಡ ಬೇಗ ಮಾಡಿಕೊಂಡೆ ನಾನು. ಅದು ಬೆಂಕಿ ಒಲೆಯಲ್ಲಿ ಇಟ್ಟರೆ ಅದರ ಪಾಡಿಗೆ ಅದು ಬೇಯುತ್ತದೆ, ಹಾಗಾಗಿ ಆ ಕೆಲಸನೂ ಜೊತೆ ಜೊತೆಗೆ ಮಾಡಿಕೊಂಡೆ. ವೈಟ್ ರೈಸ್ ಆದ ಕಾರಣ ತುಂಬ ಹೊತ್ತು ಬೇಯಬೇಕು ಅಂತೇನಿಲ್ಲ, ಬಾಯ್ಲ್ ಆದರೆ ಗಂಟೆಗಟ್ಟಲೆ ಎಲ್ಲ ಬೇಯ್ತಾ ಇರಬೇಕು. ಹಾಗಾಗಿ ನಂದು ಅನ್ನ ಕೂಡ ಬೆಳಿಗ್ಗೆನೆ ಬೇಗ ಆಗೋಯಿತು. ಇನ್ನು ಮಧ್ಯಾಹ್ನಕ್ಕೆ ಪಲ್ಯ ಸಾರು ಏನಾದರೂ ಮಾಡಬೇಕಷ್ಟೇ. ಈ ಕೆಲಸ ಒಂದು ಮುಗಿದು ಬಿಟ್ಟರೆ ಅದು ಆರಾಮ್ಸೆ ಮಾಡೋಣ ಅಂತ ಹೇಳಿ ರೈಸ್ ಒಂದು ಫಸ್ಟಿಗೆ ಮಾಡಿಕೊಂಡೆ ನಾನು.
ನಮ್ಮ ಅಂಗಳದಲ್ಲಿ ಬೀನ್ಸ್ ಬೀಜ ಹಾಕಿದ್ದಾರೆ. ಈಗ ಮೊಳಕೆ ಬಂದು ಸಣ್ಣ ಸಣ್ಣ ಗಿಡಗಳಾಗಿದೆ. ಇವತ್ತೊಂದು ಸುಂದರವಾದ ಗುಲಾಬಿ ಸಹ ಅರಳಿ ನಿಂತಿದೆ ಹೂ ಗಿಡದಲ್ಲಿ. ನಾನು ಗಂಗಮ್ಮನ ಕಟ್ಟೋಣ ಅಂತ ಹೊರಟೆ. ಇವತ್ತು ಸ್ವಲ್ಪ ಲೇಟ್ ಆಯಿತು ಅವಳನ್ನು ಕರ್ಕೊಂಡು ಹೋಗೋದು, ಇಲ್ಲದಿದ್ದರೆ ಯಾವಾಗಲೂ ಬೇಗ ಕರ್ಕೊಂಡು ಹೋಗ್ತೇನೆ. ಬೇಗ ಕಟ್ಟಿ ಬಂದರೆ ಅವಳಿಗೆ ಪಾಡಕ್ಕೆ ಮೇಯ್ತಾ ಇರ್ತಾಳೆ ಅವಳ ಪಾಡಿಗೆ. ಇವತ್ತು ಸ್ವಲ್ಪ ಲೇಟಾಗಿ ಹೊರಟೆ. ನನ್ನ ಕೆಲಸ ಎಲ್ಲ ಮುಗಿಸಿ ಮತ್ತೆ ಹೋಗ್ತಿದ್ದೇನೆ ಗಂಗಮ್ಮನ ಕರ್ಕೊಂಡು. ಮುದ್ದು ಮಾಡ್ತಾಳೆ ಅವಳು ನನ್ನನ್ನು. ನೋಡಿ, ಗಂಗಮ್ಮ ಹೊರಟ್ಲು ಮೇಯಕ್ಕೆ. ಇನ್ನು ಬರೋದೇ ಸಂಜೆ. ಅವಳು ಈಗ ಹೊಟ್ಟೆಯಲ್ಲಿ ಸಣ್ಣ ಪಾಪುನ ಇಟ್ಕೊಂಡಿದ್ದಾಳೆ. ಹೋಗೋದು ಇಳಿಯೋದೆಲ್ಲ ಸ್ವಲ್ಪ ಕಷ್ಟ ಅವಳಿಗೆ. ಅವಳು ಕಟ್ಟಿದ ಪ್ಲೇಸಲ್ಲಿ ಎಷ್ಟು ಹುಲ್ಲಿತ್ತು ಅಂತ ಹೇಳಿದರೆ ಗಂಗಮ್ಮನೇ ಕಾಣ್ತಾ ಇರಲಿಲ್ಲ, ಅಷ್ಟು ಹುಲ್ಲಿತ್ತು. ಆದರೂ ಅವಳು ಓಡಾಡ್ತಿದ್ದಾಳೆ. ಎಲ್ಲಿ ಮೇಯ್ಲ, ಹೇಗೆ ಮೇಯ್ಲ, ಹೇಗೆ ಶುರು ಮಾಡಲ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ ಅವಳಿಗೆ. ತುಂಬ ಹುಲ್ಲಿತ್ತಲ್ಲಿ. ಇವತ್ತು ಮಧ್ಯಾಹ್ನಕ್ಕೆ ಹಾಗಲಕಾಯಿ ಪಲ್ಯ, ಇದು ಕಾಡು ಹಾಗಲಕಾಯಿ, ಇದರ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ನಾನು ಅತ್ತೆ ಮಾಡ್ತಾಯಿದ್ರು ಯಾವಾಗಲೂ ಇದ್ರ, ಅದು ನಾನು ಇವತ್ತು ಫಸ್ಟ್ ಟೈಮು ಇದರ ಪಲ್ಯ ಮಾಡ್ತಾಯಿದ್ದೇನೆ. ಜೊತೆಗೆ ತೊಗರಿಬೇಳೆ ಟೊಮೆಟೊ ಹಾಕಿ ಒಂದು ಸಾರು ಮಾಡೋಣ ಪಲ್ಯದ ಜೊತೆಗೆ ಅಂತ ಅಂದ್ಕೊಂಡು ತೊಗರಿಬೇಳೆ ಮತ್ತು ಟೊಮೆಟೊನ ತೊಳೆದು ಬೇಯಕ್ಕಿಡೋಣ ಅಂತ ಅಂದ್ಕೊಂಡೆ. ಯಾರೆಲ್ಲ ಕಾಡು ಹಾಗಲಕಾಯಿನ ತಿಂದಿದ್ದೀರಾ, ಯಾರಿಗೆಲ್ಲ ಗೊತ್ತು ಇದು ಕಮೆಂಟಲ್ಲಿ ಹೇಳಿ ನನಗೆ. ನಾನು ಇದನ್ನ ಬೇಯಕ್ಕಿಟ್ಟೆ, ಬೇಯಲಿ, ಅಷ್ಟೊತ್ತಿಗೆ ಗಂಗಮ್ಮನ ಕೊಟ್ಟಿಗೆನ ಕ್ಲೀನ್ ಮಾಡಿ ಬರೋಣ ಅಂತ. ಕುಕ್ಕರ್ ವಿಜಿಲ್ ಹೊಡೆಯುವಷ್ಟೊತ್ತಿಗೆ ಹೊರಗಿದೊಂದು ಕೆಲಸ ಮುಗಿಯುತ್ತೆ ಅಂದ್ಕೊಂಡು ಬಂದು ಕೊಟ್ಟಿಗೆ ಕ್ಲೀನ್ ಮಾಡ್ತಾ ಇದ್ದೇನೆ. ಇಲ್ಲೊಂದು ಕಡೆ ನೋಡಿ, ಜೇಡ ಮೊಟ್ಟೆ ಮರಿ ಹಾಕಿದೆ. ಮೊಟ್ಟೆಯಿಂದ ಮರಿ ಹೊರಗೆ ಬಂದಿದೆ. ಅದೆಷ್ಟು ಮರಿಗಳಿದೆ ಅಂತ ಹೇಳಿದರೆ ಲೆಕ್ಕ ಹಾಕೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮರಿಗಳಿವೆ. ಆ ಒಂದು ಮೊಟ್ಟೆಯಲ್ಲಿ ಇಷ್ಟು ಮರಿಗಳಿರುತ್ತವೆ ಅನ್ನೋದೇ ಆಶ್ಚರ್ಯದ ವಿಷಯ. ಈ ಗೋಡೆ ಮತ್ತು ಅದರ ಮರಿಗಳ ಕಲರು ಒಂದೇ ಆದ ಕಾರಣ ಅದನ್ನ ನೋಡೋಕ್ಕೆ ಅಷ್ಟು ಗೊತ್ತಾಗ್ತಿಲ್ಲ. ಆದರೆ ತುಂಬ ಅಂದರೆ ತುಂಬ ಮರಿಗಳಿವೆ. ಇದೆಲ್ಲ ಮರಿಗಳೇ ನೋಡಿ. ಅದರೊಳಗೆ ಇನ್ನೂ ಇದೆ ಅನ್ಕೋತೇನೆ. ಮರಿ ಹಾಕಿರೋದಷ್ಟೇ ಇದು ನೋಡಿ, ಸಣ್ಣ ಸಣ್ಣ ಮರಿಗಳು.
ನಾನು ಕಾಡು ಹಾಗಲಕಾಯಿ ಜೊತೆಗೆ ಆಲೂಗಡ್ಡೆ ಸಹ ಹಾಕ್ಕೊಂಡೆ, ಜೊತೆಗೆ ಟೇಸ್ಟ್ ಇರುತ್ತೆ ಅಂತ. ಈರುಳ್ಳಿ ಕಟ್ ಮಾಡಿಟ್ಟಿದ್ದೇನೆ. ಕೋಕೋನಟ್ ಆಯಿಲ್, ತೆಂಗಿನೆಣ್ಣೆನ ಉಪಯೋಗ ಮಾಡ್ತಾ ಇದ್ದೇನೆ ನಾನು. ನನಗಿಷ್ಟ ತೆಂಗಿನಕಾಯಿ ತೆಂಗಿನೆಣ್ಣೆ ಯೂಸ್ ಮಾಡೋದು ಅಂತ ಹೇಳಿದರೆ ಅದೊಂದು ಪರಿಮಳನೇ ಬೇರೆ ಇರುತ್ತೆ ಆ ಎಣ್ಣೆದ್ದು. ಈರುಳ್ಳಿ ಹಾಕ್ಕೊಂಡೆ. ಅಲ್ಲಿಂದ ಕಾಡು ಹಾಗಲಕಾಯಿ ಮತ್ತು ಆಲೂಗಡ್ಡೆನ ಹಾಕ್ಕೊಂಡು ಇದಕ್ಕೆ ಮೆಣಸಿನ ಹುಡಿ, ಅರಿಶಿನ ಹುಡಿ ಮತ್ತು ಉಪ್ಪು ಹಾಕ್ಕೊಂಡು ಬೇಯಕ್ಕಿಟ್ಟೆ ನಾನು. ಪಲ್ಯ ಹೇಗಾಗತ್ತೆ ಅನ್ನೋದು ಗೊತ್ತಿಲ್ಲ ನನಗೆ, ಅಂತೂ ಒಂದು ಅಂದಾಜಿಗೆಲ್ಲ ಹಾಕಿ ಇವತ್ತು ಮಾಡಿದ್ದೇನೆ. ನನಗೊಂದಷ್ಟು ಇಷ್ಟ ಇಲ್ಲ ಈ ಹಾಗಲಕಾಯಿ, ಆದರೂ ನನ್ನ ಯಜಮಾನ್ರಿಗೆ ಇಷ್ಟ ಅಂತ ಹೇಳಿ ಮಾಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲಕ್ಕೂ ಅಷ್ಟೇ ರುಚಿಗೆ ತಕ್ಕಷ್ಟೇ ಹಾಕ್ಕೋಬೇಕು, ಇಲ್ಲದಿದ್ದರೆ ತಿನ್ನೋಕ್ಕಾಗಲ್ಲ. ಉಪ್ಪು ಹಾಕ್ಕೊಂಡು ಬೇಯಕ್ಕಿಟ್ಟೆ. ಜೊತೆಗೆ ಕುಕ್ಕರಲ್ಲಿ ತೊಗರಿಬೇಳೆ ಮತ್ತು ಟೊಮೆಟೊ ಹಾಕಿದ್ದೆ, ಅದು ಬೆಂದಿದೆ. ಅದನ್ನ ಹಾಗೆ ತೊಗರಿಬೇಳೆ ಜೊತೆಗೆ ಟೊಮೆಟೊನ ಮಿಕ್ಸ್ ಮಾಡಿ ಇದಕ್ಕೊಂದು ಹಸಿಮೆಣಸಿನ್ಕಾಯಿ ಈರುಳ್ಳಿದು ಒಗ್ಗರಣೆ ಕೊಡೋಣ ಅಂತ ಅಂದ್ಕೊಂಡಿದ್ದೇನೆ. ಟೇಸ್ಟಿಗೆ ಉಪ್ಪು, ಹುಳಿ, ಒಂಚೂರು ಬೆಲ್ಲ ಸಹ ಹಾಕೋತೇನೆ ನಾನು. ಇಷ್ಟೆಲ್ಲ ಆಗುವಷ್ಟೊತ್ತಿಗೆ ನಮ್ಮ ಗ್ಯಾಸೇ ಖಾಲಿಯಾಗೋಯಿತು. ನೋಡಿ, ಗ್ಯಾಸ್ ಖಾಲಿ ಆಯಿತು. ಬೇರೆ ಸಿಲಿಂಡ್ರ್ ತಂದು ಫಿಕ್ಸ್ ಮಾಡಿ ಮತ್ತೆ ಅಡುಗೆನ ಕಂಟಿನ್ಯೂ ಮಾಡಿದೆ. ಸಾರು ಮಾಡಿಕೊಂಡೆ ನಾನು. ಇದರಲ್ಲಿ ಮೆಣಸೇ ಕಾಣ್ತಿದೆ, ಉಪ್ಪೆಲ್ಲ ಹಾಕ್ಕೊಂಡಿದ್ದೇನೆ ರುಚಿಗೆ ತಕ್ಕಷ್ಟೆಲ್ಲ. ಜೊತೆಗೆ ತೊಗರಿಬೇಳೆ ಅಂತ ಹೇಳುವಾಗ ಸ್ವಲ್ಪ ಗ್ಯಾಸ್ಟ್ರಿಕ್ ಹಿಂಗೆ ಹಾಕ್ಕೊಂಡ್ರೆ ಪರಿಮಳನೂ ಇರುತ್ತೆ, ಗ್ಯಾಸ್ಟ್ರಿಕ್ಕಿಗೂ ಒಳ್ಳೆಯದು. ಅಜ್ಮಿಯವರ ಹಿಂಗಿದು ತುಂಬ ಪರಿಮಳ ಇರುತ್ತೆ. ನಾನು ಇದನ್ನ ಸಹ ಆ್ಯಡ್ ಮಾಡ್ಕೊಂಡಿದ್ದೇನೆ ಇದಕ್ಕೆ. ಇಲ್ಲಿಗೆ ಪಲ್ಯ ಮತ್ತು ನಂದು ತೊಗರಿಬೇಳೆ ವಿತ್ ಟೊಮೆಟೊ ಸಾರು ರೆಡಿ ಆಯಿತು. ಮಧ್ಯಾಹ್ನಕ್ಕೆ ಅಡಿಗೆ ರೆಡಿಯಾಗಿದೆ. ಇದು ಹೇನಿಗೆ ಯೂಸ್ ಮಾಡೋ ಶ್ಯಾಂಪು. ಮಗಳ ತಲೆಯಲ್ಲಿ ಏನಾಗಿದೆ, ಊರಲ್ಲಿ ನಾಲ್ಕು ದಿನ ಇದ್ದರೂ ಸೆಕೆಗೆ ಬೇರೆ ಮಕ್ಕಳಿಂದ ಸ್ಕೂಲಿಗೆ ಹೋಗೋ ಮಕ್ಕಳ ತಲೆಯಲ್ಲೆಲ್ಲ ಹೇನಿರೋದು ಸಹಜ. ಈ ಶ್ಯಾಂಪನ್ನು ಯೂಸ್ ಮಾಡಿದರೆ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಇದರಲ್ಲೀಗ ಮುಗ್ದಿದೆ. ಈ ಶ್ಯಾಂಪಿಗೆ ನೀರನ್ನು ಆ್ಯಡ್ ಮಾಡಿ ತಲೆಗೆ ಹಾಕ್ಕೊಳ್ಳೋಕ್ಕೆ. ನಾನು ಇದರಲ್ಲಿ ಖಾಲಿಯಾಗಿದೆ, ನಾನು ಶ್ಯಾಂಪಿದು ಬಾಟ್ಲಿಗೆ ನೀರು ಹಾಕ್ಕೋತಾ ಇದ್ದೇನೆ.
ಈಗ ಮೊನ್ನೆಷ್ಟೇ ಹಾಕಿದ್ದು, ಈಗ ಇದನ್ನ ಖಾಲಿ ಮಾಡೋಣ, ಜೊತೆಗೆ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆದರೆ ಮತ್ತೆ ಟೈಮು ಸಿಗಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಶ್ಯಾಂಪು ಹಾಕ್ಕೊಂಡು ತಲೆ ತೊಳೆಯುವಂತೇಳಿ ಯೋಚನೆ ಮಾಡ್ತಿದ್ದೇನೆ. ಖಂಡಿತ ಮಕ್ಕಳ ತಲೆಯಲ್ಲಿ ಏನಿದ್ರೆ ಅಥವಾ ಯಾರಿಗಾದರೂ ಹೇಳಬೇಕು ಅಂತ ಅನಿಸಿದರೆ ಈ ಶ್ಯಾಂಪು ಬಗ್ಗೆ ಖಂಡಿತ ಹೇಳಿ, ಯೂಸ್ ಮಾಡ್ಕೊಳ್ಳಿ. ನಂದು ಇವತ್ತಿದು ಮಿನಿ ಲಾಗ್, ಮಿನಿ ಲಾಗ್ ಅಂತಲ್ಲ, ಮಧ್ಯಾಹ್ನ ತನಕ ಏನೇನು ಕೆಲಸ ಆಗಿತ್ತು ಅನ್ನೋದನ್ನ ಹೇಳಿದ್ದೇನೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಾನು ಮತ್ತೊಂದು ವಿಡಿಯೋ ಜೊತೆ ಮತ್ತೆ ನಿಮಗೆ ಸಿಗ್ತೇನೆ. ನಿಮ್ಮ ಪ್ರೀತಿಯ ಜ್ಯೋತಿ. ನಮಸ್ತೆ.